ಈಶ್ವರರ ಪೂಜೆ ಮಾಡಿಕೊಂಡು ನಾನು ಮತ ಹಾಕಲಿಕ್ಕೆ, ಅಂದರೆ ನನ್ನ ಹಕ್ಕು, ನನ್ನ ಮತ ನನ್ನ ಹಕ್ಕು ಅಂದ್ಕೊಂಡು ಹಾಕಲಿಕ್ಕಾಗಿ ಬಂದಿದ್ದೆ.
ಸರ್, ಮೊಬೈಲ್ ತೆಗೀರಿ ಮೊಬೈಲ್.
ನಾನು ಚಲಾಯಿಸಿ ಬಂದಿದ್ದೀನಿ. ಶಾಂತಿ ಸಮಾಧಾನವಾಗಿದ್ದೀನಿ ನಾನು. ನಂದೇ ಗೆಲುವು ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲರ ಆಶೀರ್ವಾದ ನನ್ನ ಮೇಲಿದೆ ಅಂತ ಹೇಳಿ.
ಭಾರತೀಯ ಜನತಾ ಪಕ್ಷದ ಕಮಲದ ಹೂವಿಗೆ ಮತವನ್ನು ಚಲಾಯಿಸಿ, ನಾನು ಕೂಡ ಮತವನ್ನು ಚಲಾಯಿಸಿ, ಒಟ್ಟು ನಮ್ಮ ಕುಟುಂಬವೇ ಭಾರತೀಯ ಜನತಾ ಪಕ್ಷಕ್ಕೆ ಮಗ, ಸೊಸೆ, ತಂಗಿ, ತಂಗಿ ಯಜಮಾನರು ಎಲ್ಲರೂ ಕೂಡ ಓಟ್ ಹಾಕಿ ಬಂದಿದ್ದೀವಿ. ಬಹುಶಃ ನಮಗೆ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಮತದಾನ ಆಗ್ತದೆ. 8 ಕ್ಷೇತ್ರದಲ್ಲೂ ಕೂಡ ಹೆಚ್ಚು ಮತದಾನ ಆಗಿ ಅತಿ ಹೆಚ್ಚಿನ ಮತದಿಂದ ಗಾಯತ್ರಿ ಸಿದ್ದೇಶ್ವರ ಜಯಭೇರಿ ಹೇಳ್ತಾರೆ. ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಆಗ್ತಾರೆ.
ಎಷ್ಟು ಲೀಡ್ ಬರುತ್ತೆ ಅಂತ ನಿಮ್ಮ?
ಸಾಯಂಕಾಲ ಹೇಳ್ತೀನಿ, ಇದೆಲ್ಲ ಅಡ್ಡಾಡಿ ಸಾಯಂಕಾಲ. ಇನ್ನು ಫಸ್ಟ್ ನಾನು ಹಾಕಿದ್ದೀನಿ, 55, 56 ಓಟುಗಳು ಆಗಿದ್ದಾವೆ. ಇದ್ರ ಮೇಲೆ ಲೀಡಲ್ಲ, ಒಟ್ಟಲ್ಲಿ ಹೆಚ್ಚು ಮತದಲ್ಲಿ ಗೆಲ್ತೀನಿ.